ದೈಹಿಕ ಹಾಗೂ ಮಾನಸಿಕ ಸದೃಢತೆಗೆ ಯೋಗ ಎಂಬುದು ಹೆಚ್ಚು ಸಹಕಾರಿಯಾಗಿದೆ ಎಂದು ಸನಿಯೂರಿನ ಕರ್ಮಪೀಠ ಶ್ರೀ ಕ್ಷೇತ್ರದ ಶ್ರೀಗಳಾದ ಶ್ರೀ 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 ಶಿವಾನಂದಗಿರಿ ಸಿದ್ಧ ಸ್ವಾಮಿಗಳು ಅಭಿಪ್ರಾಯಪಟ್ಟರು. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಪ್ರಸಿದ್ಧ ಶ್ರೀ ಕೆಂಗಲ್ ಬಳಿಯ ಹಸಿರು ವನದ ಬಳಿ ನೆಲೆಗೊಳ್ಳುತ್ತಿರುವ ಸಪ್ತಋಷಿ ವಿದ್ಯಾ ಆಶ್ರಮ ಎಜುಕೇಷನ್ ಟ್ರಸ್ಟ್ನ ಸಂಸ್ಕಾರ್ ಕಿಡ್ಸ್ ಗುರುಕುಲ ಆಶ್ರಯದ ವಿಶ್ವ ಯೋಗ ದಿನ, ವಿಶ್ವ ಅಪ್ಪಂದಿರ ದಿನ, ವಿಶ್ವ ಸಂಗೀತ ದಿನದಲ್ಲಿ ಹಣತೆಯನ್ನು ಹಚ್ಚುವುದರ ಮುಖಾಂತರ ಚಾಲನೆ ನೀಡಿ ಆಶೀರ್ವಚನ ಮಾಡಿ ಮಾತನಾಡಿದರು. ಗತಕಾಲದಿಂದ ಸಂತರು ಋಷಿ ಮುನಿಗಳ ಗುರುಕುಲದಲ್ಲಿನ ಒಂದು ಭಾಗವಾಗಿರುವ ಯೋಗ ಸಕಲ ವ್ಯಾಧಿಗಳಿಗೆ ಮದ್ದು ಎಂದರೆ ತಪ್ಪಾಗಲಾರದು ಎಂದು ತಿಳಿಸಿದರು. ಯೋಗ, ಸಂಗೀತ, ನೃತ್ಯದಲ್ಲಿ ಪರಿಣಿತರಾಗಿ ಬಹುಮುಖ ಪ್ರತಿಭೆಯಾಗಿರುವ ಡಾಕ್ಟರ್ ಸಿಂಧೂರಿರವರ ಸೇವಾ ಮನೋಭಾವದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ವಿಕಲತೆಯನ್ನು ಮೆಟ್ಟು ನಿಂತು ವಿಕಲತೆ ದೇಹಕ್ಕೆ ಹೊರತು ಸಾಧನೆಗಲ್ಲ ಎಂಬುದನ್ನು ತನ್ನ ಸಾಧನೆ ಮುಖಾಂತರ ಅನಾವರಣ ಮಾಡಿರುವ ವ್ಯಂಗ್ಯಚಿತ್ರಕಾರ ಹಸಿರವರವರು, ಬಾಲ್ಯದಲ್ಲಿ ಅಸಾಧಾರಣ ಪ್ರತಿಭೆಯನ್ನು ಹೊತ್ತಿರುವ, ತಾನು ಬಿಡಿಸಿದ ಮರದ ಚಿತ್ರದಲ್ಲಿಯೇ ಸಾವಿರಾರು ಪದಗಳನ್ನು ಬಚ್ಚಿಟ್ಟಿರುವ ಹಾಗೂ ಗಿನ್ನಿಸ್ನತ್ತ ಮುಖ ಮಾಡಿರುವ ಎಸ್ಎಂಹಳ್ಳಿಯ ಸಿ ತೇಜಸ್ ಹಾಗೂ ಅಂತಾರಾಷ್ಟ್ರೀಯ ಯೋಗಪಟು ಗುರು ಡಾಕ್ಟರ್ ಸಿಂಧೂರಿರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಅಪ್ಪಂದಿರ ದಿನವಂತೂ ಅಪ್ಪಂದಿರು ಹಲವಾರು ಕ್ರೀಡೆಗಳಲ್ಲಿ ಭಾಗವಹಿಸಿದ್ದರು. ಹಗ್ಗದ ಜಗ್ಗಾಟ ಅಂತೂ ಎಲ್ಲರಿಗೂ ಮುದ ನೀಡಿತ್ತು. ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯ ವ್ಯತ್ಯಾಸವಾಗದಂತೆ ಗುರುಕುಲದ ಪ್ರಾಂಶುಪಾಲರು, ವಿಚಾರವಾದಿಗಳು, ಸಾಹಿತಿಗಳು ಆದ ವಿಜಯರಪ್ಪರವರು ಎಚ್ಚರ ವಹಿಸಿದ್ದರು. ಅರಳು ಉರಿದಂತೆ ವಾಕ್ಚಾತುರ್ಯ ಹೊಂದಿರುವ ಸೌಜನ್ಯರವರು ತನ್ನ ನಿರೂಪಣೆ ಹಾಗೂ ಕಾರ್ಯಕ್ರಮಗಳನ್ನು ಸಮರ್ಪಕವಾಗಿ ನಿರ್ವಹಿಸಿದ್ದರು. ಈ ಸಂದರ್ಭದಲ್ಲಿ ಸಪ್ತಋಷಿ ವಿದ್ಯಾ ಆಶ್ರಮ ಎಜುಕೇಷನ್ ಟ್ರಸ್ಟ್ ಆಧಾರ ಸ್ತಂಭಗಳಾದ ಬಾಲಾಜಿ ರೂಪ, ನಿಸರ್ಗ, ಲೋಕೇಶ್ ಕಾವ್ಯ, ದಿನೇಶ್ ಭವ್ಯ, ಪ್ರಕಾಶ್ ಪವಿತ್ರ, ಈರಣ್ಣ ಹಡಪದ, ನಂದೀಶ್, ಪ್ರಶಾಂತ್, ಭೀಮೇಶ್, ರಾಜಣ್ಣ, ಸೋಮರಾಜು, ವೆಂಕಟೇಶ್, ರಮೇಶ್ ಹಾಗೂ ಹಲವಾರು ಮಂದಿ ಹಾಜರಿದ್ದರು.
ಆದರೆ ತಂದೆ ತನ್ನ ಮಕ್ಕಳಿಗಾಗಿ, ತನ್ನ ಹೆಂಡತಿಗಾಗಿ ತನ್ನ ಜೀವನವನ್ನು ಹೇಗೆ ತ್ಯಾಗಕ್ಕಿಟ್ಟಿರ್ತಾನೆ, ಪಣಕ್ಕಿಟ್ಟಿರ್ತಾನೆ. ಎಷ್ಟೋ ಬಾರಿ ಅವನು ಅವನನ್ನೇ ಮರ್ತೋಗಿರ್ತಾನೆ.